Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಎಲ್ಲರಿಗೂ welcome and welcome back. ಇನ್ನೇನು 14th February ಬರ್ತಾ ಇದೆ. ಎಲ್ಲರಿಗೂ ಪ್ರೀತಿಯ ವಿಷಯ ಅಥವಾ ಪ್ರೀತಿಯಲ್ಲಿ ಇರುವಂಥ ಪ್ರಾಬ್ಲಮ್ಸ್ ಅಥವಾ ಪ್ರೀತಿನ ಸರಿ ಮಾಡ್ಕೋಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಿದ್ದೀರೋ, ಬೆಸ್ಟ್ ಆಪರ್ಚುನಿಟಿ ನಾನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಇದು zibu coin ಅಂತ ಕರಿತೀವಿ, ಇದು ಲವ್ ಕಾಯಿನ್ ಅಂತಲೂ ಕರಿತೀವಿ. ಎವ್ರಿ ಇಯರ್ ನಾನು ಇದನ್ನು ಕೊಡ್ತೀನಿ, ಈ ಸತಿನೂ ಕೊಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋವಂಥವ್ರು ಪರ್ಚೇಸ್ ಮಾಡಿ ಯೂಸ್ ಮಾಡಿ. ಇದರ ರಿಸಲ್ಟು ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ಎಷ್ಟು ಜನಕ್ಕೆ ರಿಸಲ್ಟ್ ಬಂದಿದೆ ಅನ್ನೋದು ಪೋಸ್ಟ್ ಮಾಡಿದ್ದೀನಿ. ಇನ್ನು ಇದನ್ನು ಹೇಗೆ ಯೂಸ್ ಮಾಡೋದು, ಯಾರ್ಯಾರು ಪರ್ಚೇಸ್ ಮಾಡೋದು ಅಂತ ನಿಮ್ಮ ಕ್ವಶನ್ ಆಗಿದ್ದರೆ, ಮೊದಲಿಗೆ ಇದನ್ನು ಯಾರ್ಯಾರು ಯೂಸ್ ಮಾಡಬಹುದು? ಎಲ್ಲರೂ ಯೂಸ್ ಮಾಡ್ಬೋದು. ಪ್ರೀತಿ ಅನ್ನುವಂಥದ್ದು ಜಸ್ಟ್ ಪಾರ್ಟ್ನರ್ಗಳು ಮಾತ್ರ ಮಾಡುವಂಥದ್ದು ಅಲ್ಲ. ನಿಮ್ಮ ವರ್ಕಲ್ಲಿ ನಿಮಗೆ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಇರಬೇಕು ಅಂತ ಇರುತ್ತೆ. ಜನರಲ್ಲಿ ನಿಮ್ಮ ಜೊತೆಗೆ ಎಲ್ಲರೂ ಚೆನ್ನಾಗಿರಬೇಕು ಅಂತ ಇರುತ್ತೆ. ಜೊತೆಗೆ ಸೆಲ್ಫ್ ಲವ್ ಇಂಪ್ರೂವ್ ಮಾಡ್ಕೊಳ್ಳೋವಂಥದ್ದು ಇರುತ್ತೆ. ಜೊತೆಗೆ ಈಗ ನೀವೇನೋ ಒಂದು ಶಾಪ್ ಇಟ್ಟಿರ್ತೀರ ಅಥವಾ ನೀವೊಂದು ಟೀಚರ್ ಅಂತ ಅಂದ್ಕೊಳ್ಳೋಣ, ನಿಮಗೆ ಪ್ರೀತಿಯಿಂದ ಮಾತಾಡ್ಸೋರು ಬೇಕು. ಈಗ ನಿಮ್ಮ ಶಾಪಿಗೆ ಬರಬೇಕು ಅಂದರೆ ಅವ್ರಿಗೊಂದು ಇಂಟ್ರೆಸ್ಟ್ ಬರಬೇಕು. ಸೊ ಅದು ಆ ರಿಲೇಟೆಡ್ ಲವ್ ಅಂದ ತಕ್ಷಣ ಬರೀ ಹಸ್ಬೆಂಡ್ ವೈಫ್ ಅಥವಾ ಲವರ್ಸ್ ಮಾಡುವಂಥ ಲವ್ ಅಂತಲೇ ಅಲ್ಲ, ಸೆಲ್ಫ್ ಲವ್ ಜೊತೆಗೆ ನಿಮ್ಮ ಬಿಸ್ನೆಸ್ಸಲ್ಲಿ ನಿಮಗೆ ಲವ್, ನಿಮ್ಮ ಬಿಸ್ನೆಸ್ಸಲ್ಲಿ ಪ್ರೀತಿ, self love, money related love, money ಪ್ರೀತಿ, ಪ್ರಾಪರ್ಟಿ, ಇದನ್ನೆಲ್ಲ ಏನು ಗೊತ್ತಾ, ಲವ್ ಎಮೋಷನ್ ವಿಜುವಲೈಸೇಷನ್ ಆದಾಗ ಮಾತ್ರ ಇದನ್ನೆಲ್ಲ ನೀವು ಅಟ್ರ್ಯಾಕ್ಟ್ ಮಾಡೋದಕ್ಕೆ ಸಾಧ್ಯ. ಮದುವೆ ಆಗಿರೋರು ಯೂಸ್ ಮಾಡ್ಬೋದು, ಮದುವೆ ಆಗದಿರೋರು ಯೂಸ್ ಮಾಡ್ಬೋದು, ಸಿಂಗಲ್ಸ್ ಯೂಸ್ ಮಾಡ್ಬೋದು, ಆಲ್ರೆಡಿ ಪ್ರೀತಿಯಲ್ಲಿರೋರು ಯೂಸ್ ಮಾಡಬಹುದು, ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರೋರು ಯೂಸ್ ಮಾಡಬಹುದು, ಸೆಲ್ಫ್ ಲವ್ ಗ್ರೋತ್ ಮಾಡ್ಕೊಳ್ಳೋರು ಯೂಸ್ ಮಾಡಬಹುದು. ಓವರ್ ಆಲ್ ಬಿಸ್ನೆಸ್ಸಲ್ಲಿ ಇವಾಗ ಸ್ಪೆಷಲಿ ಬ್ಯೂಟಿ ರಿಲೇಟೆಡ್ ನಿಮ್ಮದು ಬಿಸ್ನೆಸ್ ಇರುತ್ತೆ, ಬಟ್ಟೆ ರಿಲೇಟೆಡ್ ಇರುತ್ತೆ, ಕಾಸ್ಮೆಟಿಕ್ಸ್ ರಿಲೇಟೆಡ್ ಇರುತ್ತೆ. 100% ಅಲ್ಲಿ ಲವ್ ಇಂಪಾರ್ಟೆಂಟ್. ಆ ಥರ ಬಿಸ್ನೆಸ್ ಅವರು ಯೂಸ್ ಮಾಡ್ಬೋದು. ಬ್ಯೂಟಿ ಪಾರ್ಲರ್ ಆ ಥರ ಎಲ್ಲ ಇಟ್ಕೊಂಡಿರ್ತೀರಲ್ಲ, ಆ ಥರದವರು ಇದನ್ನು ಯೂಸ್ ಮಾಡಬಹುದು. ಜೊತೆಗೆ ಯಾರು ಇದನ್ನು ಇವಾಗ ನೀವು ಮ್ಯಾನೇಜ್ಮೆಂಟಲ್ಲಿ ಇರ್ತೀರ, ಲೈಕ್ HR ಆ ಥರದಲ್ಲಿ ನಿಮಗೆ ಜನರ ಪ್ರೀತಿ ವಿಶ್ವಾಸನೂ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಥರ ಕಾಂಬಿನೇಷನಲ್ಲಿ ಅವರವರು ಯೂಸ್ ಮಾಡಬಹುದು. ಮದುವೆ ಆಗಿರುವಂಥವರು, ಡಿವೋರ್ಸ್ ಆಗಿರುತ್ತೆ ಅಥವಾ ಸೆಕೆಂಡ್ ಮ್ಯಾರೇಜಿಗೆ ಟ್ರೈ ಮಾಡ್ತಿರ್ತೀರ, ಅವರು ಸಹ ಯೂಸ್ ಮಾಡ್ಬೋದು. ಓಕೆ, ಇನ್ನು ಇದನ್ನು ನೀವು ತೊಗೊಂಡ್ಮೇಲೆ ಹೇಗೆ ಯೂಸ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. Zibu coin ಬಂದ ತಕ್ಷಣ ನೀವು ಇದರ ಕವರ್ನ ರಿಮೂವ್ ಮಾಡ್ತೀರಾ.
ಈ ಥರ. ಸೊ ಇದರಲ್ಲಿ ಇದನ್ನು ನೀವು ನೀರಲ್ಲಿ ವಾಶ್ ಮಾಡ್ತೀರಾ. ನಂತರ ಇದ್ರ ಮೇಲಿರುವಂಥ ಸ್ವಿಚ್ ಕೋಡ್ನ ನಿಮ್ಮ ಬೆರಳಿಂದನೇ ಬರೀತೀರಾ. ನೋಡಿ ನಾನು ಹೇಗೆ ಬರಿತಿದ್ದೀನಿ, ಲೆಫ್ಟ್ ಕೈಯಲ್ಲಿ ಇದನ್ನು ಇಟ್ಕೊಂಡಿದ್ದೀನಿ, ರೈಟ್ ಹ್ಯಾಂಡಲ್ಲಿ ಬರಿತಾ ಇದ್ದೀನಿ. ಈ ಸ್ವಿಚ್ ಕೋಡ್ನ 3 3 ಟೈಮ್ಸ್ ಬರಿಬೇಕು ನೀವು. ಇದರಲ್ಲಿ ಇದೆಲ್ಲ switch codes 3 times 3 times 3 times ಬರಿಬೇಕು. Round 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 3 times ಹಾಕಬೇಕು. ನೆಕ್ಸ್ಟ್ zibu ಸಿಂಬಾಲ್ ಇದೆ, ಇದನ್ನು ಅಷ್ಟೇ 3 ಟೈಮ್ಸ್ ಬರಿಬೇಕು, 3 ಟೈಮ್ಸ್. ನೆಕ್ಸ್ಟ್ ಈ ಥರ ಇಟ್ಕೊಂಡು ಕೈನ ಕ್ಲೋಸ್ ಮಾಡಿ ಏನಾಗಬೇಕಾಗಿದೆ, ಪ್ರೀತಿಯಲ್ಲಿ ಯಾವ ಬದಲಾವಣೆ ಬೇಕಾಗಿದೆ, ಮದುವೆ, ಎಂಗೇಜ್ಮೆಂಟ್ ಅಥವಾ ಲವ್, ಅಥವಾ ಈಗ ನಿಮ್ಮ ಸೆಲ್ಫ್ ಲವ್ ಜಾಸ್ತಿ ಆಗಬೇಕು, ಏನಾಗಬೇಕಿದೆ ಅನ್ನೋದನ್ನು ನೀವು ವಿಜುವಲೈಸ್ ಮಾಡಬೇಕು. 3 to 4 minutes ಮಾಡಿದ್ರೆ ಸಾಕು. ಅನ್ಕೋಬೇಕು ಏನಾಗಬೇಕಂತಿದೆಯೋ ನಿಮ್ಮ ಜೀವನದಲ್ಲಿ ಅದನ್ನು. ಇದನ್ನು ನಿಮ್ಮ ಫೋಟೋ ಜೊತೆಗೆ ನೆಕ್ಸ್ಟ್ ಇಟ್ಕೋಬೇಕಾಗತ್ತೆ. ನಿಮ್ಮ ಫೋಟೋ ಅಥವಾ ನಿಮ್ಮ ಪಾರ್ಟ್ನರ್ ಫೋಟೋ ಇಬ್ಬರದು ಜೊತೆಗಿದ್ದರೆ ಇಬ್ಬರು ಜೊತೆದಿರೋ ಫೋಟೋದಲ್ಲಿ ಇಟ್ಕೋಬೇಕು. ಇಲ್ಲ ನೀವು ಒಬ್ಬರಿಗೆ ಇಟ್ಕೋತಿದ್ದೀರಾ ಅಂದರೆ ನಿಮ್ಮ ಒಂದು ಫೋಟೋ ಜೊತೆಗಿಡಬೇಕು. ಇಲ್ಲ ಆ ವ್ಯಕ್ತಿದು ಸಪ್ರೇಟ್ ಫೋಟೋ ಇದೆ ಅಂದರೆ ಅದ್ರ ಜೊತೆಗೂ ಇಡಬಹುದು. ಸೆಕೆಂಡ್ ಆಪ್ಷನ್, ಇಲ್ಲ ನಮ್ಮ ಹತ್ರ ಅನ್ನುವಂಥವ್ರು ಅವರ ಹೆಸರನ್ನು ನಿಮ್ಮ ಹೆಸರನ್ನು ಪೇಪರಲ್ಲಿ ಬರೆದು ಇಡಬಹುದು. ಅದು ಸಾಧ್ಯ ಇಲ್ಲ ಅಂದರೆ ಬರೀ ಅವರ ಹೆಸರನ್ನ ಮಾತ್ರ ಬರೆದು ಇಡಬಹುದು, ಅಥವಾ ಬರೀ ನಿಮ್ಮ ಹೆಸರನ್ನ ಬರೆದು ಇಡಬಹುದು. ಒಂದು ಚೀಟಿಯಲ್ಲಿ ನೀವು ಬರೆದ ಮೇಲೆ ಆ ಚೀಟಿ ಜೊತೆಗೆ ಇದನ್ನು ಈ ಥರ ಇಟ್ಬಿಟ್ಟು ನಿಮ್ಮ ಪರ್ಸಲ್ಲಿ ಇಟ್ಕೋಬಹುದು, ನೀವು ಬಟ್ಟೆಗಳು ಇಡ್ತೀರಲ್ಲ ಆ ಜಾಗದಲ್ಲಿ ಇಡಬಹುದು, ಲಾಕರಲ್ಲಿ ಇಡಬಹುದು. ಈ ಥರ ಇದನ್ನು ಸ್ಟೋರ್ ಮಾಡುವಂಥದ್ದು ಅಥವಾ ಬ್ಯಾಗಲ್ಲಿ ಇಟ್ಕೋಬಹುದು. ಆಮೇಲೆ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಬಂದಾಗ ಸೇಮ್ ಪ್ರೊಸೀಜರ್ ನೀವು ಫಾಲೋ ಮಾಡಬೇಕು. ಸೇಮ್ ಪ್ರೊಸೀಜರ್ ಏನು, ಎಲ್ಲ ಅಮಾವಾಸ್ಯೆ ಹುಣ್ಣಿಮೆಗೂ ಅಷ್ಟೇ ಸೇಮ್ ಪ್ರೊಸೀಜರ್ ಏನು, ವಾಶ್ ಮಾಡಬೇಕು, ನಂಬರ್ಸ್ನ 3 3 ಟೈಮ್ಸ್ ಬರಿಬೇಕು, ಸಿಂಬಾಲ್ಸ್ನು 3 ಟೈಮ್ಸ್ ಬರಿಬೇಕು, ವಿಜುವಲೈಸೇಷನ್ ಮಾಡಬೇಕು, ನಿಮ್ಮ ಜೊತೆಗೆ ಇಟ್ಕೋಬೇಕು. ಇದನ್ನು ರಿಪೀಟ್ ಮಾಡ್ತೀರಾ ಎವ್ರಿ ಅಮಾವಾಸ್ಯೆ ಹುಣ್ಣಿಮೆಗೆ. ಅಕಸ್ಮಾತ್ ಇದು ಒಡೆದು ಹೋಯಿತು ಅಂದರೆ ಇದು ವರ್ಕ್ ಆಗೋದಿಲ್ಲ, ಬಿದ್ದು ಒಡೆದೋಯ್ತು ಅಂದರೆ ಹೊಸದನ್ನೇ ನೀವು ತಗೋಬೇಕಾಗತ್ತೆ. ಎವರಿ ಅಮಾವಾಸ್ಯೆ ಹುಣ್ಣಿಮೆಗೆ ನೀವು ಸೇಮ್ ಪ್ರೊಸೀಜರ್ನೇ ಫಾಲೋ ಮಾಡ್ತೀರಾ. ಫಾರ್ ಎಕ್ಸಾಂಪಲ್, ನೀವಿವಾಗ ಮದುವೆನ ಅಟ್ರ್ಯಾಕ್ಟ್ ಮಾಡಬೇಕಂತಿದ್ರಿ, ಅದು ಮದುವೆ ಇವಾಗ ಸೆಟ್ ಆಗಿಬಿಟ್ಟಿರುತ್ತೆ. ಸೊ ಆ ವ್ಯಕ್ತಿ ಮತ್ತು ನಿಮ್ಮ ಫೋಟೋನ ಇಡುವಂಥದ್ದು, ಆ ವ್ಯಕ್ತಿ ಜೊತೆಗೆ ನಿಮ್ಮ ಪ್ರೀತಿ ಚೆನ್ನಾಗಿರಬೇಕು ಅಂತ ಇಡುವಂಥದ್ದು. ಆವಾಗ ನಿಮ್ಮ ಇಂಟೆನ್ಷನ್ ಚೇಂಜ್ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್, ಆಲ್ರೆಡಿ ನೀವು ಇವಾಗ ಮದುವೆ ಆಗಿದ್ದೀರಾ, ನಿಮ್ಮಿಬ್ಬರ ಮಧ್ಯೆ ಪ್ರೀತಿ ವಿಶ್ವಾಸ ಚೆನ್ನಾಗಾಗಬೇಕು ಅನ್ನೋದಾದರೆ ಇವಾಗಿರುವಂಥ ಫೋಟೋನ ನೀವು ಇಟ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ನೆಕ್ಸ್ಟ್ ನಿಮ್ಮ ಸೆಲ್ಫ್ ಲವ್ ಜಾಸ್ತಿ ಆಗಬೇಕು ಅಂದರೆ ನಿಮ್ಮ ಫೋಟೋ ಮಾತ್ರ ಇಟ್ಕೋಬಹುದು. You can change it. ಪ್ರೀತಿ ವಿಷಯವಾಗಿ ನೀವು ಇದನ್ನು ಚೇಂಜ್ ಮಾಡಬಹುದು.
ಸೊ ಇದು ಎಲ್ಲರಿಗೂ ಯೂಸ್ ಆಗುತ್ತೆ, ಹೆಣ್ಮಕ್ಳು ಗಂಡ್ಮಕ್ಳು ಯಾರಾದರೂ ಯೂಸ್ ಮಾಡಬಹುದು. ಇಂಟ್ರೆಸ್ಟ್ ಇರೋವಂಥವ್ರು ಪರ್ಚೇಸ್ ಮಾಡಿ. ಇದು ನನ್ನ ವಾಟ್ಸಪ್ ನಂಬರ್, ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಇಷ್ಟೇ ಇರೋದು, ಜಾಸ್ತಿ ಸ್ಟಾಕ್ ಮಾಡಿಲ್ಲ ನಾನು. ಓಕೆ, ಅಂಡ್ ರೀಸನೇಬಲ್ ಪ್ರೈಸಲ್ಲಿ ಕೊಡ್ತಿದ್ದೀನಿ, ಎಲ್ಲರಿಗೂ ರೀಚ್ ಆಗಲಿ ಅಂತ. Okay, thank you.